ಅನ್ನುವ ಕಾರಣದಿಂದ ಕೇಳಿದ್ದು. ಆದ್ರೆ ಆ ಇಡೀ ಫೈಲನ್ನೇ ಅಡಿಗೆ ತಲೆ ಅಡಿಗೆ ಹಾಕೊಂಡು ಮಲ್ಕೊಳ್ಳುವ ಸ್ಥಿತಿಯಲ್ಲಿ ಇರುವುದನ್ನ ರಾಮನಿಗೆ ಸಹಿಸ್ಲಿಕ್ಕೆ ಆಗ್ಲಿಲ್ಲ. ತಾಳ್ಮೆ ಅನ್ನೋದಕ್ಕೊಂದು ಅರ್ಥ ಇದೆ. ಎಷ್ಟು ತಾಳ್ಮೆ, ಎದುರುಗಡೆಯವನಿಗೆ ಆ ತಾಳ್ಮೆಗೆ ಯೋಗ್ಯವಾದ ಆ ಅರ್ಹತೆ ಇತ್ತು ಅಂದ್ರೆ, ಅಂದ್ರೆ ಅವನ್ ಪ್ರಯತ್ನ ಮಾಡಿದಾನೆ ಆದ್ರೂ ಅನುಕೂಲ ಆಗಿಲ್ಲ ಅನ್ನೋ ಸ್ಥಿತಿ ಬಂದಾಗ ಬೇಕಿದ್ರೆ ಸಹಿಸ್ಕೊಳ್ಬೋದು. ಇದು ಹಾಗಲ್ಲ, ಇಷ್ಟ ಬಂದ ಹಾಗೆ ವ್ಯವಸ್ಥೆ ಮಾಡುವುದು ಅಂತ ನೋಡಿದಾಗ ಸಖ್ಯಕ್ಕೆ ಏನು ಬೆಲೆ, ಅಗ್ನಿಸಾಕ್ಷಿಕವಾಗಿ ಮಾಡಿದ ಸಖ್ಯಕ್ಕೆ ಏನು ಬೆಲೆ ಅಂತ ಕೋಪದಿಂದ ಮಾತಾಡಿದ್ದಾನೆ. ನೆಕ್ಸ್ಟು ದೀಪ ಅವರು ಹೇಳಿ. ಋತೇಪಿ ತವ ಅಲ್ಲ ದೇವಾ ಯದ್ದಾಸ್ಯಮಿಚ್ಛಂತಿ.
ದೇವಾಯ ಭಾಷ್ಯ.
ಅದಾಗಿದೆ.
ಆ
ಅದಾಗಿದೆ ಸರ್.
ಆ ಸರಿ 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 ಸರಿ. ಇಲ್ಲ, ಆಗಿಲ್ಲ ಇದು. ನಿನ್ನೆ ಮೂವತ್ತ ಒಂದು. ಹ್ಮ್ ಬಹವಃ ಮಾಸಾಹ ಅತೀತಾಃ ಅಷ್ಟೇ ಆಗಿದ್ದು ಅಲ್ವಾ?
ಮೂವತ್ತ್ ಮೂರನೇ ಶ್ಲೋಕ ಸರ್.
ಮೂವತ್ತ
ಮೂರನೇ ಶ್ಲೋಕ ಸರ್.
ಮೂವತ್ತೆರಡು ಆಗಿದ್ಯಾ?
ಆಗಿದೆ ಸರ್.
ಹೌದಾ? ನನ್ಗೆ ಹ್ಮ್ ಸರಿ. ಬ್ರಹ್ಮರುದ್ರ ಇಂದ್ರ ಮೊದಲಾದಂತಹ ಎಲ್ಲ ದೇವತೆಗಳು ಯಾವ ಶ್ರೀರಾಮನ ದಾಸ್ಯತ್ವವನ್ನು ಬಯಸ್ತಾರೋ ಅಂಥ ದೇವೋತ್ತಮನಾದಂತಹ ಶ್ರೀರಾಮಚಂದ್ರನ, ಅಂದ್ರೆ ಬ್ರಹ್ಮಾದಿಗಳಿಂದ ಸೇವ್ಯನಾದಂತಹ ಶ್ರೀರಾಮಚಂದ್ರನಿಗೆ ಈ ಕಪಿಗಳ ಸಖ್ಯದಿಂದ ಏನು ಪ್ರಯೋಜನ? ನಿಜವಾಗಿ ಅವನಿಗೆ ವೈಯಕ್ತಿಕವಾಗಿ ಈ ಕಪಿಗಳಿಂದ ಏನು ಆಗ್ಬೇಕಾದ್ದಿಲ್ಲ. ಆದ್ರೂ ಸಹಾಯಕ್ಕೆ ಬರ್ತೇವೆ, ನಮ್ಮ ಕರ್ತವ್ಯದ ದೃಷ್ಟಿಯಿಂದ ಇದಕ್ಕೊಂದು ಅವಕಾಶ ಅನ್ನುವ ಆ ಕೇಳುವಿಕೆಗೆ ಈ ಮಾತನ್ನ ಒಪ್ಪಿಕೊಂಡದ್ದು. ಆಗ್ಲಿ, ಆ ಒಂದು ಸಹಜವಾದ ಸಂಬಂಧ ಕಪಿಗಳ ಜೊತೆಗೆ, ಪ್ರಾಣಿ ರಾಜನಿಗೆ ಎಲ್ಲ ಪ್ರಾಣಿಗಳ ಜೊತೆಗೂ ಒಂದು ಒಳ್ಳೆಯ ಸಂಬಂಧ ಇರಬೇಕು ಅನ್ನೋದಕ್ಕೋಸ್ಕರ ನಿನ್ನ ಜೊತೆಗೂ ಆ ಸಂಬಂಧವನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದು. ಆದ್ರೆ ನೀನ್ ನೋಡಿದ್ರೆ ನಿನಗೆ ಇಷ್ಟ ಬಂದ ಹಾಗೆ ಸಮಯ ಕೊಟ್ಟದ್ದು ಕೇಳಿದ್ದು ಯಾವುದಕ್ಕೂ ಬೆಲೆನೇ ಇಲ್ಲ ಅಂತ ನಿರಾಕರಣೆ ಮಾಡಿ ನಿಂತದ್ದನ್ನ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ ಅನ್ನುವಂತೆ ಲಕ್ಷ್ಮಣ ತೀವ್ರವಾಗಿ ಅದನ್ನ ಖಂಡಿಸಿದ ಅವನ ವರ್ತನೆಯನ್ನ. ಮುಂದಿನ ಶ್ಲೋಕ ಋತೇಪಿ ತವ ಸಾಹಾಯ್ಯಂ. ಋತೇಪಿ ತವ ಸಾಹಾಯ್ಯಂ.
ರಿತೇಪಿ ತವ ಸಾಹ್ಯಂ ರಿತೇಪಿ ತವ ಸಾಹ್ಯಂ.
ಸಾಹಾಯ್ಯಂ
ಸಾಹಾಯ್ಯಂ ಸಾಹಾಯ್ಯಂ.
ಸೀತಾಂ ಪ್ರಾಪ್ಸ್ಯತಿ ರಾಘವ.
ಸೀತಾಂ ಪ್ರಾಪ್ಯಸಿ ರಾಘವ ಸೀತಾಂ ಪ್ರಾಪ್ಯಸತಿ ರಾಘವ.
ಋತೇಪಿ ಪಲ್ವಲಪಯ.
ರಿತೇಪಿ ಪಲ್ವಪಲಯ ರಿತೇಪಿ ಪಲ್ವಪಲಯ.
ಪರಿಪೂರ್ಣೋ ಮಹಾರ್ಣವ.
ಪರಿಪೂರ್ಣೋ ಮಹಾರ್ಣವ ಪರಿಪೂರ್ಣೋ ಮಹಾರ್ಣವ.
ತವ ಸಾಹಾಯ್ಯಂ ವಿನಾಪಿ ಋತೇಪಿ ರಾಘವಃ ಸೀತಾಂ ಪ್ರಾಪ್ಸ್ಯತಿ. ನಿನ್ನ ಸಹಾಯ ಇಲ್ಲದೆ ಇದ್ದರೂ ಸೀತೆಯನ್ನ ಪಡೆಯುವ ಸಾಹಸ ತಾಕತ್ತು ರಾಮನಿಗಿದೆ. ರಾಘವಃ ತವ ಸಾಹಾಯ್ಯಂ ಋತೇಪಿ ಸೀತಾಂ ಪ್ರಾಪ್ಸ್ಯತಿ. ಶ್ರೀರಾಮಚಂದ್ರ ನಿನ್ನ ಸಹಾಯ ಇಲ್ಲದೆ ಇದ್ರೂ ಕೂಡ ಸೀತೆಯನ್ನ ಪಡೆದೇ ಪಡಿತಾನೆ. ಪರಿಪೂರ್ಣವಾದ ಸಮುದ್ರಕ್ಕೆ ಯಾವುದೋ ಒಂದು ಸಣ್ಣ ಹೊಂಡದ ನೀರು ಸೇರ್ಲಿಲ್ಲ ಅಂತ ಅದು ಅಪೂರ್ಣವಾಗುವುದುಂಟೆ? ಮಹಾರ್ಣವಃ ಪಲ್ವಲಪಯಃ. ಪಲ್ವಲಪಯಃ ಅಂದ್ರೆ, ಪಲ್ವಲ ಅಂದ್ರೆ ಹೆಜ್ಜೆಯ ಗುರುತಿನಿಂದ ಉಂಟಾದ ಗುಂಡಿ. ಈಗ ಕ್ಷುದ್ರವಾದ ಸರೋವರ, ಬಹಳ ಸಣ್ಣ ಆ ಸರೋವರ, ತುಂಬಾ ಕ್ಷುದ್ರ ಅಂದ್ರೆ ಹೇಗೂ ಹೇಳ್ಬೋದು. ಸಮುದ್ರದ ಎದುರುಗಡೆ ಕ್ಷುದ್ರ ಅಂದಾಗ ಸರಸ್ಸು, ಸರೋ ಸರೋವರ ಅಂದ್ರೆ ಸ್ವಲ್ಪ ದೊಡ್ಡದಾಯ್ತು, ಸರ ಸರಸ್ಸು ಅಂದ್ರೆ ಅದರಲ್ಲಿ ಸಾಮಾನ್ಯದ್ದು. ಒಂದು ವ್ಯಕ್ತಿ ಮುಳುಗುವಷ್ಟು ಅಗಲದ ಜಾಗದ ಎರಡು ವ್ಯಕ್ತಿ ನಿಂತ್ರ ಆಚೆ ಈಚೆ ತುಂಬಿಕೊಳ್ಳುವ ಜಾಗದ ನೀರು ಅದು ಕ್ಷುದ್ರ. ಸಮುದ್ರಕ್ಕೆ ಆ ನೀರು ಹೋಗ್ಲಿಲ್ಲ ಅನ್ನೋ ಕಾರಣಕ್ಕೆ ಸಮುದ್ರ ಯಾವತ್ತೂ ಕೂಡ ಕಮ್ಮಿ ನೀರಾಯಿತು ಅಂತ ಅನ್ನೋ ಪ್ರಸಂಗ ಬರುವುದಿಲ್ಲ. ಮಹಾರ್ಣವಃ ಪಲ್ವಲಪಯ ಋತೇಪಿ ಪರಿಪೂರ್ಣ. ಸಮು ಮಹಾಸಮುದ್ರವು ಈ ಕ್ಷುದ್ರವಾದಂತಹ ನೀರಿನ ಸೆಲೆಯ ಸಂಪರ್ಕಕ್ಕೆ ಬರದೇ ಇದ್ದರೂ ಕೂಡ ಅದು ಪರಿಪೂರ್ಣವೇ. ಅದು ಬಂತು ಅಂದ್ರೆ ಮಾತ್ರ ಸಮುದ್ರ ತುಂಬಿಕೊಳ್ತು. ಓ, ಈಗ ಇದು ಇದೇ ಕಮ್ಮಿ ಆಗಿದ್ದು ಒಂದೆರಡು ಗ್ರಾಮ್, ಒಂದು ನೂರು ಗ್ರಾಮ್ ಕಮ್ಮಿ ಹೆಚ್ಚಾಯ್ತು, ನೂರು ಗ್ರಾಮ್ ಕಮ್ಮಿ ಆಯ್ತು ಅಂತ ಅನ್ನೋ ಪರಿಸ್ಥಿತಿಗೆ ಅವ್ಯವಸ್ಥೆ ಉಂಟಾಗುವಂತದ್ದಲ್ಲ ಸಮುದ್ರ ಅನ್ನೋದು ಅನ್ನೋದನ್ನ ಹೇಳಿದ್ರು. ಋತೇ ಅಪಿ, ಋತೆ ಅನ್ನೋದು ಅವ್ಯಯ, ಅಪಿ ಅವ್ಯಯ, ಋತೇ ಅಪಿ ಪೂರ್ವರೂಪ ಸಂಧಿ, ತವ ಷಷ್ಠಿ ಏಕ, ಸಾಹಾಯ್ ಸಾಹಾಯ್ಯಂ ಸಹಾಯವನ್ನು ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ, ಸೀತಾಂ ಸೀತಾ ಸೀತೆ ಸೀತಾಹ ಸೀತಾಂ ದ್ವಿತೀಯ ಭಕ್ತಿ ಏಕವಚನ, ಪ್ರಾಪ್ಸ್ಯತಿ ಪ್ರಾಪ್ನೋತಿ ಅಂತ ಆ ಲಟ್ಲಕಾರ, ಪ್ರಾಪ್ಸ್ಯತಿ ಅಂತ ಲೃಟ್ಲಕಾರ, ಪ್ರಾಪ್ಸ್ಯತಿ ಪ್ರಾಪ್ಸ್ಯತಃ ಪ್ರಾಪ್ಸ್ಯಂತಿ. ರಾಘವ ಪುಲ್ಲಿಂಗ ಪ್ರಥಮ ಏಕ, ಮತ್ತೆ ಋತೆ ಅಪಿ ಋತೇಪಿ ಮೊದಲಿನಂತೆ ಎರಡು ಅವ್ಯಯ ಆ ಪೂರ್ವರೂಪ ಸಂಧಿ. ಪಲ್ವಲಪಯಃ ಆ ಪಲ್ವಲಸ್ಯ ಪಯಃ ಪಲ್ವಲಪಯಃ, ಸಣ್ಣ ನೀರಿನ ಸೆಲೆಯ ನೀರು, ಸಣ್ಣ ಸೆಲೆಯ ನೀರನ್ನ ಪಲ್ವಲಪಯಃ ಪುಲ್ಲಿಂಗ ನಪುಂಸಕಲಿಂಗ ದ್ವಿತೀಯ ಏಕ. ಪರಿಪೂರ್ಣ ಪುಲ್ಲಿಂಗ ಪ್ರಥಮ ಏಕ. ಮಹಾರ್ಣವಃ ಪುಲ್ಲಿಂಗ ಪ್ರಥಮ ಏಕ. ಮಹಾನ್ಶ್ಚಾಸೌ ಅರ್ಣವಶ್ಚ ಮಹಾರ್ಣವಃ. ಭೂಷಣ್ ಅವ್ರು ಹೇಳಿ. ಚರಾಚರ ಗುರೌ ವಕ್ರಂ
ಚರಾಚರ ಗುರೋ ವಕ್ರಂ ಚರಾಚರ ಗುರೋ ವಕ್ರಂ
ಯದೇತದ್ಹೃದಯಂ ತವ
ಯದೇತದ್ ಹೃದಯಂ ತವ ಯದೇತದ್ ಹೃದಯಂ ತವ
ಅನಾರ್ಯ ತದ್ವಿದಾರ್ಯಾರ್ಯಂ
ಅನಾರ್ಯತ್ತದ್ವಿದಾರ್ಯಾಯಂ ಅನಾರ್ಯತ್ತದ್ವಿದಾರ್ಯಾಯಂ
ವಿದಾರ್ಯಾಯಂ
ವಿದಾರ್ಯಾಯಂ
ಶರಃ ಪ್ರಾಪ್ಸ್ಯತಿ ಶೋಣಿತಂ ಪಾಸ್ಯತಿ.
ಶರ ಶರಃ ಪಾಸ್ಯತಿ ಶೋಣಿತಂ ಶರಃ ಪಾಸ್ಯತಿ ಶೋಣಿತಂ.
ಚರಾಚರ ಗುರೌ ವಕ್ರಂ ಯತ್ ಏತತ್ ಹೃದಯಂ ತವ ಅನಾರ್ಯ ತದ್ ವಿದಾರ್ಯ ಅಯಂ ಶರಃ ಪ್ರಾಪ್ಸ್ಯತಿ ಶೋಣಿತಂ. ಹೇ ಅನಾರ್ಯ, ಅಧರ್ಮವನ್ನ ನಡೆಸಿದವನೇ, ಆರ್ಯ ಸ್ವಭಾವವನ್ನು ಬಿಟ್ಟವನೇ, ಚರಾಚರ ಗುರವು ಶ್ರೀರಾಮಚಂದ್ರನಲ್ಲಿ ಚರ ಅಚರ ಎರಡಕ್ಕೂ ಗುರುವಿನಂತೆ ನೆಲೆಸಿದ ಶ್ರೀರಾಮಚಂದ್ರನಲ್ಲಿ ಕುಟಿಲಂ ಕೆಟ್ಟದ್ದನ್ನು, ವಕ್ರವನ್ನು, ವಕ್ರತನವನ್ನು, ಆ ಅಂದ್ರೆ ಸ್ವಭಾವದಿಂದ ಅದರ ಬಗ್ಗೆ ಕೇರ್ ತೆಗೆದುಕೊಳ್ಳದೆ ಇರುವಂತಹ ನಿನ್ನ ಭಾವವನ್ನು, ಯದೇತತ್ತವ ಹೃದಯಂ, ಈ ತಪ್ಪು ಭಾವನೆಯನ್ನ ಹೊತ್ತ ಹೃದಯದ ಭಾಗಕ್ಕೆ ಅಯಂ ವಿದಾರ್ಯ, ಇದು ನನ್ನ ಕೈಯಲ್ಲಿರುವಂತಹ ಬಾಣದಿಂದ ಶರಹ ಶೋಣಿತಂ ಪಾಸ್ಯತಿ. ತದ್ ಹೃದಯಂ ಅಯಂ ಶರಹ ತದ್ ತದ್ ಹೃದಯಂ ವಿದಾರ್ಯ ಯದೇ ತದ್ ಹೃದಯಂ, ಯಾವ ಹೃದಯದಲ್ಲಿ ರಾಮಚಂದ್ರನಿಗಾಗಿ ನಿನ್ನಲ್ಲಿ ವಕ್ರತೆಯು ತುಂಬಿಕೊಂಡಿದೆಯೋ ಆ ಹೃದಯವನ್ನು ನನ್ನ ಕೈಯಲ್ಲಿರುವ ತೀಕ್ಷ್ಣವಾದ ಬಾಣ ರಕ್ತ ಕುಡಿಯುವುದಕ್ಕೆ ಸಿದ್ಧವಾಗಿದೆ. ಶರಃ ಪಾಸ್ಯತಿ ಶೋಣಿತಂ.
ನನ್ನ ಕೈಯಲ್ಲಿರುವ ಬಾಣ ನಿನ್ನ ಎದೆಯಲ್ಲಿರುವ ನೀರ ಹಾಲ್ ರಕ್ತವನ್ನ ಕುಡಿಯುವುದು ಕುಡಿಯುತ್ತದೆ, ಕುಡಿಯಲಿದೆ. ನಾನು ಬಾಣ ಬಿಟ್ಟಾಗ ನಿನ್ನ ಶರೀರದ ನೆತ್ತರನ್ನ ಅದು ಕುಡುತ್ತೇ ಕುಡಿಯತ್ತೆ. ನನಗೆ ಅಷ್ಟು ಈ ವಿಷಯದಲ್ಲಿ ನಿನ್ನಲ್ಲಿ ಅಸಮಾಧಾನ ಇದೆ. ಹೇ ಅನಾರ್ಯ, ಚರಾಚರ ಗುರೌ ಆ ವಕ್ರಂ ಯದೇತದ್ ಹೃದಯಂ, ನಿನ್ನ ಮನಸ್ಸಿನಲ್ಲಿ ಯಾವ ವಿಕಾರ ಇತ್ತೋ ತವ ತದ್ ಹೃದಯಂ ವಿದಾರ್ಯ ಅಯಂ ಶರಹ ಶೋಣಿತಂ ಪಾಸ್ಯತಿ. ಚರಾಚರ ಗುರೌ ಚರಾಶ್ಚ ಅಚರಾಶ್ಚ ಚರಾಚರೌ ಚರಾರ ಚರಾಚರಾಣಾಂ ಚರಾಶ್ಚ ಅಚರಾಶ್ಚ ಚರಾಚರಾಹ ತೇಷಾಂ ಚರಾಚರಾಣಾಂ ಗುರುಃ ಚರಾಚರ ಗುರುಃ ತಸ್ ತಸ್ಮಿನ್ ಚರಾಚರ ಗುರೌ. ವಕ್ರಂ ಕುಟಿಲ ಭಾವವನ್ನು, ನಪುಂಸಕಲಿಂಗ ದ್ವಿತೀಯ ಏಕ, ಯದೇತತ್ ಹೃದಯಂ ಯತ್ ಏತತ್ ಯದೇತತ್ ಜಸ್ತ್ವ ಯದೇತತ್ ಹೃದಯಂ ಯದೇತದ್ ಹೃದಯಂ ಪರಸವರ್ಣ ದ್ವಿತೀಯ ವಿಭಕ್ತಿ ಏಕವಚನ, ತವ ಷಷ್ಠಿ ಏಕ, ಅನಾರ್ಯ ಸಂಬೋಧನಾ ಪ್ರಥಮ, ತದ್ ಹೃದಯವನ್ನು ಆ ಹೃದಯವನ್ನು ದ್ವಿತೀಯ ವಿಭಕ್ತಿ ಏಕವಚನ, ವಿದಾರ್ಯ ಲ್ಯಪ್ರತ್ಯಂತಮವ್ಯಯಂ, ಅಯಂ ಶರಃ ಪುಲ್ಲಿಂಗ ಪ್ರಥಮ ಏಕ, ಪಾಸ್ಯತಿ ಲೃಟ್ ಪ್ರಥಮ ಏಕ, ಶೋಣಿತಂ ಕ್ತ ಪ್ರತ್ಯಯ ಅಂತ ಅಲ್ಲ, ಶೋಣಿತಂ ಅನ್ನೋದು ನಪುಂಸಕಲಿಂಗ ಆ ದ್ವಿತೀಯ ವಿಭಕ್ತಿ ಏಕವಚನ. ಶೋಣಿತ ಅಂದ್ರೆ ನೆತ್ತರು ಅಂತ ಅರ್ಥ. ಶೋಣಿತಂ ಶೋಣಿತಂ ಶೋಣಿತೆ ಶೋಣಿತಾನಿ ಅಂತ ರೂಪ ಲಕ್ಷ್ಮಿಯವರು. ಏವಂ ನಿರ್ಭತ್ಸಯತ್ಯುಚ್ಚೈಃ ಗುರುರಾಜ.
ಏವಂ ನಿರ್ಭತ್ಸಯತ್ಯುಚ್ಚೈಃ ಏವಂ ನಿರ್ಭತ್ಸಯತ್ಯುಚ್ಚೈಃ
ಕಪೀಂದ್ರಂ ರಾಘವಾನುಜೇ
ಕಪೀಂದ್ರಂ ರಾಘವಾನುಜೇ ಕಪೀಂದ್ರಂ ರಾಘವಾನುಜೇ
ವಾನರೇಷು ವಿಷಣ್ಣೇಷು
ವಾನರೇಷು ವಿಷಣ್ಣೇಷು ವಾನರೇಷು ವಿಷಣ್ಣೇಷು
ತಾರಾ ಸೌಮಿತ್ರಿಮಬ್ರವೀತ್.
ತಾರಾ ಸೌಮಿತ್ರಿಮಬ್ರವೀತ್ ತಾರಾ ಸೌಮಿತ್ರಿಮಬ್ರವೀತ್.
ರಾ ರಾಘವಾನುಜೇ ರಾಘವ ಅನುಜನ ಅಂದ್ರೆ ಲಕ್ಷ್ಮಣ, ರಾಘವಾನುಜೇ ಕಪೀಂದ್ರಂ ಉಚ್ಚೈಹಿ ನಿರ್ಭತ್ಸಯತಿ ನಿಭತ್ಸ ಭತ್ಸಯತಿ ಅಂತ ಧಾತು, ನಿಭತ್ಸಯತಿ ಸತಿ ವಿಷಣ್ಣೇಶು ವಾನರೇಶು ಸತ್ಸು ಆ ಏನು ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ ಅವನ ಹತ್ರ, ಹೆದರಿ ಬಿಟ್ಟ ಅವನು. ಆಗ ತಾರಾ ಸೌಮಿತ್ರಿ ಮಬ್ರವೀತ್, ಕಪೀಂದ್ರನಾದಂತಹ ಸುಗ್ರೀವ ನಾರಾಯಣ ಮೌನಕ್ಕೆ ಶರಣಾದಾಗ ಸ್ವತಃ ತಾರೆ ಧೈರ್ಯದಿಂದ ಸೌಮಿತ್ರಿಯನ್ನು ಎದುರಿಸಿ ಮಾತಾಡ್ತಾಳೆ. ಇಲ್ಲಿ ತಾರೆಯ ಗಟ್ಟಿತನ ಗೊತ್ತಾಗುತ್ತೆ. ಲಕ್ಷ್ಮಣನ ಸಿಟ್ಟು ಅಸಾಧಾರಣವಾದದ್ದು, ಅದನ್ನು ಯಾರು ಸುಲಭದಲ್ಲಿ ಎದುರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಸಿಟ್ಟುಳ್ಳ ಲಕ್ಷ್ಮಣನ ಮಾತನ್ನ ಸಾವಧಾನದಿಂದ ಕೇಳಿ ಆಗಬಹುದಾದ ಮುಂದಿನ ಅನಾಹುತವನ್ನ ತಪ್ಪಿಸುವುದಕ್ಕಾಗಿ ತಾರೆ ಅತ್ಯಂತ ದಿಟ್ಟೆಯಾಗಿ ಈ ಮಾತನ್ನ ಮುಂದೆ ಆಡ್ತಾಳೆ. ಲಕ್ಷ್ಮಣೇ ಉಚ್ಚೈಹಿ ಕಪೀಂದ್ರಂ ನಿಭತ್ಸಯತಿ ಸತಿ. ರಾಘವಾನುಜೇ ಲಕ್ಷ್ಮಣನ ಆ ಜೋರಾದ ಉಚ್ಚೈಹಿ ನಿಭತ್ಸಯತಿ ಸತಿ, ಅದು ನಿರ್ಭತ್ಸಯತಿ ಅಂತ ಇದೆ, ಅದು ಹೆಚ್ಚು ಸರಿಯಾದ ಭತ್ಸನ, ಆ ನಿರ್ಭತ್ಸನ ಅಂತ ಆಗುತ್ತೆ, ತೊಂದರೆ ಇಲ್ಲ. ನಿಭತ್ಸಯತಿ ಅಲ್ಲ, ನಿರ್ಭತ್ಸಯತಿ ಸರಿ. ಭರ್ತ್ಸಯತಿ ಅಂತ ಕೆಲವರು ಹೇಳೋದಿದೆ, ಅದು ಭರ್ತ್ಸಯತಿ ಅಲ್ಲ, ಭತ್ಸಯತಿ. ನಿರ್ಭತ್ಸಯತಿ ಸತಿ, ಜೋರಾಗಿ ಆವೇಶದಿಂದ ಆ ಕೊಲ್ಲುವ ತನಕದ ಕೋಪದ ಮಾತನ್ನ ಆಡುವಾಗ ವಿಷಣ್ಣೇಶು ವಾನರೇಶು, ವಾನರರೆಲ್ಲರೂ ಕೂಡ ಒಂದು ರೀತಿ ಶಕ್ತಿಯೇ ಕಳ್ಕೊಂಡು ಅಯ್ಯೋ ಏನ್ ಮಾಡುದು, ಇವನಿಗೆ ಉತ್ತರ ಕೊಡುದು ಹೇಗೆ ಅಂತ ಭಯಗೊಂಡು ಹೋಗಿಬಿಟ್ಟಿದ್ದಾರೆ. ಅವರಿಗೆ ಏನು ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ. ವಿಷಣ್ಣೇಶು, ವಿಷಣ್ಣ ಅಂದ್ರೆ ಪ್ರತ್ಯುತ್ತರ ಕೊಡದೆ ಮೌನಕ್ಕೆ ಶರಣಾಗುದು. ವಾನರೇಶು ವಿಷಣ್ಣೇಶು, ಎಲ್ಲ ವಾನರರು ವಿಷಣ್ಣ ಮನಸ್ಕರಾಗಿ ತಲೆ ತಗ್ಗಿಸಿ ಕೂತಿರುವ ಹೊತ್ತಿನಲ್ಲಿ ತಾರಾ ಸೌಮಿತ್ರಿ ಮಬ್ರವೀತ್, ತಾರೆಯು ಸೌಮಿತ್ರಿಯನ್ನ ಕುರಿತು ಲಕ್ಷ್ಮಣನನ್ನು ಕುರಿತು ಹೀಗೆ ಹೇಳಿದಳು. ಏವಂ ಅವ್ಯಯ ನಿರ್ಭತ್ಸಯತಿ ಲಟ್ ಪ್ರಥಮ ಏಕ ನಿರ್ಭತ್ಸಯತಿ ಉಚ್ಚೈಹಿ ನಿರ್ಭಯ ನಿರ್ಭತ್ಸಯತ್ಯುಚ್ಚೈಹಿ, ಅಲ್ಲಿ ಅಣ್ಸಂಧಿ ಆಗಿದೆ. ಉಚ್ಚೈಹಿ ಅವ್ಯಯ, ಅದ್ಯಾವುದು ಶಬ್ದ ನಡೆಯುವುದಿಲ್ಲ. ಕಪೀಂದ್ರಂ ದ್ವಿತೀಯ ಏಕ ರಾಘವಸ್ಯ ಅನುಜಃ ರಾಘವಾನುಜಃ ತಸ್ಮಿನ್ ರಾಘವಾನುಜೇ ವಾನರೇಶು ವಿಷಣ್ಣೇಶು, ಎರಡು ರಾಮೇಶು ಇದ್ದ ಹಾಗೆ ಷಶ್ ಸಪ್ತಮಿ ಬಹು. ತಾರಾ ಸ್ತ್ರೀಲಿಂಗ ಪ್ರಥಮ ಏಕ, ಸೌಮಿತ್ರಿಂ ದ್ವಿತೀಯ ಏಕ, ಅಬ್ರವೀತ್ ಲಂಗ ಪ್ರಥಮ ಏಕ. ಆ ಚೈತ್ರ ಅವರು ಹೇಳಿ. ನರದೇವ ಕುಮಾರತ್ವಂ
ನರದೇವ ಕುಮಾರತ್ವಂ ನರದೇವ ಕುಮಾರತ್ವಂ.
ಧಾರ್ಮಿಕ ಕ್ಷಂತುಮರ್ಹಸಿ.
ಧಾರ್ಮಿಕ ಕ್ಷಂತುಮರ್ಹಸಿ,
ಧಾರ್ಮಿಕ ಧಾರ್ಮಿಕ ಕ್ಷಂತುಮರ್ಹಸಿ ಧಾರ್ಮಿಕ ಕ್ಷಂತುಮರ್ಹಸಿ.
ಚಿರಂ ಕ್ಲಿಷ್ಟ ಸುಖಂ ಪ್ರಾಪ್ಯ,
ಚಿರಂ ಕ್ಲಿಷ್ಟ ಸುಖಂ ಪ್ರಾಪ್ಯ ಚಿರಂ ಕ್ಲಿಷ್ಟ ಸುಖಂ ಪ್ರಾಪ್ಯ.
ಸತ್ಯಂ ಸಕ್ತಃ ಕಪೀಶ್ವರ.
ಸತ್ಯಂ ಸಕ್ತ ಕಪೀಶ್ವರಃ ಸತ್ಯಂ ಸಕ್ತ ಕಪೀಶ್ವರಃ.
ತಾರೆ ಯಥಾವತ್ತಾಗಿ ಏನಿತ್ತೋ ಅದನ್ನ ಹಾಗೆಯೇ ಬಿಡಿಸಿ ಹೇಳಿದ್ನು. ನರದೇವ ಕುಮಾರ, ನರದೇವನಾದ ದಶರಥನ ಮಗನಾದ ಓ ಆ ಲಕ್ಷ್ಮಣನೇ, ಲಕ್ಷ್ಮಣ ದಶರಥನ ಮಗನೇ ಅಂದ್ರೆ ದಶರಥನ ಮಗ ಅಂತ ನೆನ್ಪಿಸಿದ್ ಯಾಕೆ ಅಂದ್ರೆ ದಶರಥ ಸ್ವಲ್ಪ ಆ ಯೋಚನೆ ಮಾಡ್ತಾನೆ, ತಾಳ್ಮೆಯಿಂದ ವರ್ತಿಸ್ತಾನೆ. ನೀನು ನರದೇವ, ರಾಜನಂತ ಅಂದ್ರೆ ನಿನ್ನ ನೀನ್ ಏನ್ ಕೋಪ ಮಾಡ್ಕೊಂಡ್ರು ಅದರ ಪರಿಣಾಮ ರಾಜನಿಗೆ ಹೋಗುತ್ತೆ. ನಾವೇನಾದ್ರೂ ಒಂದು ಎಡವಟ್ಟು ಮಾತಾಡಿದ್ರೆ ನಾವು ಎಲ್ಲಿ ಕಲ್ತಿದ್ದೇವೋ ಆ ಸಂಸ್ಥೆ, ಅಥವಾ ಯಾರ ಹತ್ರ ಕಲ್ತಿದ್ದೇವೋ ಆ ಗುರುಗಳ, ಅಥವಾ ಯಾವ ಕೇಂದ್ರ ಸಂಸ್ಥೆಯಲ್ಲಿದ್ದೇವೋ ಆ ಸಂಸ್ಥೆಯ ಹೆಸರು ಬೀದಿ ಪಾಲಾಗುತ್ತೆ. ಅದರಿಂದಾಗಿ ದುಡುಕಿನಿಂದ ಯಾವ ಆ ಕಾರ್ಯವನ್ನು ಕೂಡ ಮಾಡಬಾರ್ದು ಅನ್ನೋದನ್ನು ಒಂದು ಸೂಚಿಸುವ ಹಾಗೆ ಆ ಮಾತಿನಿಂದ ಎಚ್ಚರಿಸ್ತಾಳೆ. ನೀನು ನರದೇವ ಕುಮಾರ, ನೀನು ಬರೀ ಲಕ್ಷ್ಮಣ ಅಲ್ಲ, ನೀನು ಒಂದು ಮನೆತನದ ಹಿರಿಯರ ಪರಂಪರೆಯನ್ನ ಪ್ರತಿನಿಧಿಸುವ ವ್ಯಕ್ತಿ. ಆದ್ರಿಂದಾಗಿ ನರದೇವ ಕುಮಾರ, ನಮ್ಗೆ ತಾತ್ಪರ್ಯ ಶ್ಲೋಕಕ್ಕೆ ಅನುವಾದ ಮಾಡ್ಬೇಕಾದ್ರೆ ಇದೆಲ್ಲ ಏನೂ ಇಲ್ಲ, ನರದೇವ ಕುಮಾರ, ರಾಜನ ಮಗನಾದ ಓ ಲಕ್ಷ್ಮಣನೇ, ಮುಗ್ದೋಯ್ತು. ಆದ್ರೆ ಅದರ ಹಿಂದೆ ಒಂದು ತಾರೆಯ ಬುದ್ಧಿವಂತಿಕೆಯ ಆ ಸುಳಿವು ಇದೆ. ಅವಳು ಎಚ್ಚರ ಕೊಡ್ತಾ ಹೇಳುವ ಮಾತಿದು. ನೀನು ದಶರಥನ ಪ್ರತಿನಿಧಿಯಾಗಿ ಕಾಡಿನಲ್ಲಿ ಈಗ ಅಣ್ಣನನ್ನ ಪ್ರತಿನಿಧಿಸಿ ಬಂದವನು ನೀನು. ನರದೇವ ಅಂತಂದಾಗ ಒಂದು ರಾಮನಿಗೂ ಅದು ಹೆಸರೇ, ನರದೇವತ್ವಮಾಪನ್ನ ಅಂತ ರಾಮಚಂದ್ರನಿಗೂ ನರದೇವ ಅಂತ ಹೆಸರಿದೆ. ಅವನಿಗೆ ನೀನ್ ಮಗ ಇದ್ದ ಹಾಗೆ, ನೀನ್ ತಮ್ಮ ಹೌದು, ಆದ್ರೆ ಅವನು ನಿನ್ನನ್ನ ಅತ್ಯಂತ ಪ್ರೀತಿಯಿಂದ ತಂದೆಯಂತೆಯೇ ತನ್ನ ರಕ್ಷಣೆಯನ್ನು ಕೊಡ್ತಾ ಇದ್ದಾನೆ. ಅದನ್ನಾಗ ಒಂದ್ ರೀತಿಯಲ್ಲಿ ಅವನಿಗೂ ನೀನು ಹತ್ತಿರದವನು, ಅವನಿಗಿಂತ ಸಣ್ಣವನು ನೀನು. ದಶರಥನ ಮಗನೇ, ಮುಖ್ಯ ಅರ್ಥ ಅದೇ. ನಾನು ಅಭಿಪ್ರಾಯದ ವಶವಾಗಿ ಆ ಶಬ್ದವನ್ನು ಬಿಡಿಸಿ ಹೇಳಿದ ಇನ್ನೊಮ್ಮೆ. ಓ ದಶರಥನ ಮಗನೇ, ತ್ವಂ ಧಾರ್ಮಿಕ, ನೀನು ರಾಜವಂಶದ ಮನೆ ರಾಜವಂಶದ ಆ ಹೆಸರನ್ನ, ಧರ್ಮದ ಚೌಕಟ್ಟನ್ನ ಅರ್ಥ ಮಾಡಿಕೊಂಡವ ನೀನು, ಪರಮ ಧಾರ್ಮಿಕ ನೀನು. ಕ್ಷಂತುಮರ್ಹಸಿ, ದಯವಿಟ್ಟು ನೀನು ಕ್ಷಮಿಸ್ಬೇಕು. ಧಾರ್ಮಿಕನಾದ್ರಿಂದಾಗಿಯೇ ಕ್ಷಮಿಸ್ಬೇಕು. ಅಧಾರ್ಮಿಕನಾದ್ರೆ ಆ ದಂಡ ಇದೆ ಉಪಯೋಗಿಸು ಅಂತ ಅಷ್ಟೇ ಆಕ್ಷೇಪ ಮಾಡ್ತಿದ್ರು ಎಲ್ರು. ಆದ್ರೆ ನೀನು ದಂಡ ಇದೆ ಅಂತ ಅಷ್ಟೇ ಉಪಯೋಗಿಸ್ಲಿಕ್ಕೆ ಹೊರಟವನಲ್ಲ, ಸ್ವಲ್ಪ ಧರ್ಮದ ಆ ಪರಿಪಾಲನೆ ಮಾಡುವುದಕ್ಕೆ ಬೇಕಿರುವ ಪೂರ್ವಾಪರವನ್ನ ತಿಳ್ಕೊಳ್ಳುವ ಯೋಚನಾ ಲಹರಿಯನ್ನ ಹೊಂದಿದವನು. ಚಿರಂ ಕ್ಲಿಷ್ಟ, ಬಹಳ ಕಾಲದಿಂದ ಆ ಅವನಿಗೆ ರಾಜ್ಯದ ಸೌಖ್ಯವೇ ಸಿಕ್ಕಿರ್ಲಿಲ್ಲ. ಆದ್ರಿಂದಾಗಿ ಚಿರಂ ಕ್ಲಿಷ್ಟ, ಬಹಳ ಕಾಲದಿಂದ ಆತ ಬಳಲಿದ್ದಾನೆ, ತುಂಬಾ ಕ್ಲೇಶಕ್ಕೊಳಗಾಗಿದ್ದಾನೆ. ಆ ಬಳಿಕ ಒಂದು ಸುಖ ಸಿಕ್ಕಿತು. ಸುಖಂ ಪ್ರಾಪ್ಯ, ತುಂಬಾ ದೂರದ ತನಕ ನಡೆದು ಎಲ್ಲೂ ನೀರು ಸಿಗದೆ ಒಂದು ನೆರಳು ಸಿಕ್ಕಿತು ಅಂತಂದಾಗ ಇನ್ನು ಹತ್ತಲಿಕ್ಕೆ ಇಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸಿದಾಗ ಒಂಚೂರು ಬಿಸಿ ಪರ ಬಿಸಿಯ ವಾತಾವರಣವನ್ನ ತಪ್ಪಿಸುವ ನೆರಳು ಸಿಕ್ಕಿತು ಅಂತಂದಾಗ ಸ್ವಲ್ಪ ದೀರ್ಘವಾಗಿಯೇ ಕೈಕಾಲು ಚಾಚುವ ಪ್ರಸಂಗಕ್ಕೆ ಒಬ್ಬ ದಾರಿ ಹೋಕ ಅನಿವಾರ್ಯವಾಗಿ ತನ್ನನ್ನು ಒಡ್ಡಿಕೊಳ್ತಾನೆ. ಹಾಗೆ ಇವನು ಕೂಡ ಚಿರಂ ಕ್ಲಿಷ್ಟ ಸುಖಂ ಪ್ರಾಪ್ಯ, ಬಹಳ ಕ್ಲೇಶಕ್ಕೊಳಗಾಗಿದ್ದಾನೆ. ಕ್ಲಿಷ್ಟ ಅಂದ್ರೆ ಕಷ್ಟಪಟ್ಟವನು, ಚಿರಂ ಕ್ಲಿಷ್ಟ ಬಹಳ ಕಾಲ ಕಷ್ಟಪಟ್ಟಿದ್ದಾನೆ. ಈಗ ಸುಖಂ ಪ್ರಾಪ್ಯ, ಈಗ ತನ್ನ ಮರ ಮಡದಿಯನ್ನ ಮರಳಿ ಪಡೆದಿದ್ದಾನೆ, ತನ್ನ ರಾಜ್ಯವನ್ನ ಮರಳಿ ಸುಖಿಸ್ತಾ ಇದ್ದಾನೆ. ಆಗ ಸ್ವಲ್ಪ ಸತ್ಯಂ ಸಕ್ತ ಕಪೀಶ್ವರ, ಈ ಕಾರಣದಿಂದಾಗಿ ನಿಜವಾಗಿಯೂ ಸತ್ಯಂ ಅಂದ್ರೆ ಸುಳ್ಳು ಹೇಳಿಲ್ಲ, ಅವನು ಮಾಡಿದ ತಪ್ಪೇ. ಅಂದ್ರೆ ಯಾವಾಗ್ಲೂ ನೇರವಾಗಿ ವಿಷಯವನ್ನ ಹೀಗಾಯ್ತು ಅಂತ ಅನ್ನೋದನ್ನ ಒಪ್ಪಿಕೊಂಡು ಬಿಡುವುದರಿಂದ ಮುಂದೆ ಅತ್ಯಂತ ಆ ದುಸ್ಥಿತಿಗೆ ಹೋಗುವ ಅಪಾಯವನ್ನ ತಪ್ಪಿಸುವುದು ಸುಲಭ. ಸತ್ಯ ಅನ್ನೋದು ಒಂದು ಸರ್ತಿ ಎದುರುಗಡೆ ಬಂದು ನಿಂತಿತ್ತು ಅಂದ್ರೆ ಒಂದ್ ಸರ್ತಿ ಭಯ ಆಗತ್ತೆ, ಇದಕ್ಕೆ ಬೈತಾರೆ ಅಂತ. ಆದ್ರೆ ಅದು ಮುಚ್ಚಿಟ್ಟು ಇನ್ನೇನೋ ರೋಗವಾಗಿ ಮತ್ತೇನೋ ಮಹಾ ಕಾಯಿಲೆಯಾಗಿ ಪರ ಪರಿಹಾರಕ್ಕೆ ಅಸಾಧ್ಯವಾದ ಸ್ಥಿತಿ ಬರುವಾಗ ಹೇಗೆ ಒದ್ದಾಡಬೇಕು, ಹಿಂದೆ ತಪ್ಪಿಸಿಕೊಂಡ ಎಲ್ಲ ಆ ವೇದನೆಗಳನ್ನು ಕೂಡ ಕೊನೆಯಲ್ಲಿ ಒಟ್ಟಿಗೆ ಮಹಾ ವೇದನೆಯನ್ನ ಅನುಭವಿಸುವ ದುಸ್ಥಿತಿ ಬರಬಾರದು. ಅದನ್ನು ಅವಳು ಬಹಳ ಗಂಭೀರವಾಗಿಯೇ ಹ್ಯಾಂಡಲ್ ಮಾಡ್ತಾ ಹೇಳ್ತಾಳೆ, ಸತ್ಯಂ ಹೌದು, ಸಕ್ತಃ ಇವನು ಭೋಗದಲ್ಲಿ ಲಾಲಸೆಗಳಲ್ಲಿ ಮುಳುಗಿದವನಾಗಿದ್ದ, ಅದರಲ್ಲಿ ತಪ್ಪೇ ಇಲ್ಲ. ಈ ಕಪೀಶ್ವರನಾದಂತಹ ಸುಗ್ರೀವನು ಕಪೀಶ್ವರ ಸತ್ಯಂ ಸಕ್ತಃ, ನಿಜವಾಗಿಯೂ ಇವನು ಆಸಕ್ತಿಯಿಂದ ಭೋಗಗಳಲ್ಲಿ ಮುಳುಗಿದ್ದಾನೆ. ಆದ್ರೆ ಅದರ ಕಾರಣ ಇತ್ತು ಚಿರಂ ಕ್ಲಿಷ್ಟ, ಬಹಳ ಕಾಲದ ನಂತರ ತನ್ನ ನಿಜವಾದ ತನ್ನ ಅಧಿಕಾರದ ಭೋಗವನ್ನ ಪಡೆದಿದ್ದಾನೆ. ಅದರಿಂದಾಗಿ ಅಧಿಕಾರ ಸಿಕ್ಕಿದಾಗ ಆ ಭೋಗವನ್ನ ಪಡೆಯುವ ಭರದಲ್ಲಿ ಸುಖದಲ್ಲಿಯೇ ಹೆಚ್ಚು ಸಕ್ತನಾಗಿ ನಿನ್ನನ್ನು ಮರೆತಿದ್ದಾನೆ ಅನ್ನೋದು ಸತ್ಯ, ಸುಳ್ಳೇ ಇಲ್ಲ ಅಂತ ಹೇಳ್ಬಿಡ್ತಾನೆ ಹೇಳ್ಬಿಡ್ತಾಳೆ. ನರದೇವ ಕುಮಾರ ಸಂಬೋಧನಾ ಪ್ರಥಮ, ನರದೇವಸ್ಯ ಕುಮಾರ ಸಂ ತ್ವಂ ಪ್ರಥಮ ವಿಭಕ್ತಿ ಏಕವಚನ, ಧಾರ್ಮಿಕ ಪುಲ್ಲಿಂಗ ಪ್ರಥಮ ಏಕ, ಕ್ಷಂತುಂ ತುಂ ಪ್ರ ತುಮುನ್ ಪ್ರತ್ಯಯಾಂತಮವ್ಯಯಂ, ಅರ್ಹತಿ ಅರ್ಹತಃ ಅರ್ಹಂತಿ ಅರ್ಹಸಿ, ಲಟ್ ಮಧ್ಯಮ ಏಕ, ಚಿರಂ ಅವ್ಯಯ, ಕ್ಲಿಷ್ಟಃ ಪುಲ್ಲಿಂಗ ಪ್ರಥಮ ಏಕ, ಸುಖಂ ದ್ವಿತೀಯ ವಿಭಕ್ತಿ ಏಕವ ಏಕವಚನ, ಪ್ರಾಪ್ಯ ಲೆಪ್ ಪ್ರತ್ಯಯಾಂತಮವ್ಯಯಂ, ಸತ್ಯಂ ನಿಜವಾಗಿಯೂ ಅದು ಕ್ರಿಯಾವಿಶೇಷಣವಾಗಿ ಬಂದದ್ದು ದ್ವಿತೀಯ ವಿಭಕ್ತಿ ಏಕವಚನ, ಸಕ್ತ ಪುಲ್ಲಿಂಗ ಪ್ರಥಮ ಏಕ, ಕಪೀಶ್ವರ ಪುಲ್ಲಿಂಗ ಪ್ರಥಮ ಏಕ.
ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.